ಹಾಯ್, ಹಲೋ, ನಮಸ್ಕಾರ. ನಾನು ಸಿನಿಮಾ ಮತ್ತು ಧಾರಾವಾಹಿ ಕಲಾವಿದ ಅರವಿಂದ್ ಮಾತಾಡ್ತಾ ಇದ್ದೀನಿ. ಇವತ್ತು ಮಾರ್ಚ್ 4 ಮಂಗಳವಾರ ಶೂಟಿಂಗು. ಇದು ಮಾಗಡಿ ರೋಡ್ ಹತ್ರ ನಿಯರೆಸ್ಟು ಒಂದು ದೊಡ್ಡ ಸೆಟ್ ಹಾಕಿದ್ದಾರೆ. ಇವತ್ತು ಸೀರಿಯಲ್ ವಧು ಸೀರಿಯಲ್ ನಾನು ಆ್ಯಕ್ಟಿಂಗ್ ಮಾಡ್ತಾಯಿದ್ದೀನಿ. ಆಮೇಲೆ ತುಂಬ ಜನಕ್ಕೆ ಸೀರಿಯಲಲ್ಲಿ ಆ್ಯಕ್ಟಿಂಗ್ ಮಾಡಬೇಕು, ಸಿನಿಮಾದಲ್ಲಿ ನಟನೆ ಮಾಡಬೇಕು ಅನ್ನೋ ಆಸಕ್ತಿ ಇರುತ್ತೆ. ಬಟ್ ಎಲ್ಲಿ ಹೋಗ್ಬೇಕು, ಯಾರು ಮೀಟ್ ಮಾಡೋದು ಅಂತ ಕೆಲವ್ರಿಗೆಲ್ಲ ಗೊತ್ತಿರಲ್ಲ. ನೋಡಿ, ಈಗ ಕರ್ನಾಟಕದಲ್ಲಿ ಅರೌಂಡು 30ರಿಂದ 40 ಧಾರಾವಾಹಿಗಳು ನಡೀತಾ ಇದೆ, 15ರಿಂದ 20 ಸಿನಿಮಾಗಳು ನಡೀತಾ ಇದೆ. ನಮ್ಮ ಸನ್ನಿಧಿ ಸಿನಿ ಇನ್ಸ್ಟಿಟ್ಯೂಟ್, ಯಾಕೆ ತುಂಬ ಜನಕ್ಕೆ ಆಸಕ್ತಿ ಇರುತ್ತೆ ಸಿನಿಮಾದಲ್ಲಿ ನಟನೆ ಮಾಡಬೇಕು, ಸೀರಿಯಲಲ್ಲಿ ಆ್ಯಕ್ಟಿಂಗ್ ಮಾಡಬೇಕು ಅಂತ. ಬಟ್ ಎಲ್ಲಿ ಹೋಗ್ಬೇಕು, ಯಾರು ಮೀಟ್ ಮಾಡೋದು ಕೆಲವ್ರಿಗೆಲ್ಲ ಗೊತ್ತಿರಲ್ಲ. ಅದೇ ಉದ್ದೇಶಕ್ಕೆ ಅತಿ ಕಡಿಮೆ ಬೆಲೆಯಲ್ಲಿ ನಾವೇ ಆ್ಯಕ್ಟಿಂಗ್ ಎಲ್ಲ ಕಲಿಸಿ ಸಿನಿಮಾ ಮತ್ತು ಧಾರಾವಾಹಿಗೆ ನಾವೇನೇ ಪರಿಚಯ ಮಾಡಿಕೊಡ್ತೀವಿ. ಕರ್ನಾಟಕದಲ್ಲಿ 30ರಿಂದ 40 ಧಾರಾವಾಹಿಗಳು ನಡೀತಾ ಇದೆ, 15ರಿಂದ 20 ಸಿನಿಮಾ ನಡೀತಾ ಇದೆ. ಪರಿಚಯ ಮಾಡಿಕೊಟ್ರೆ ಪರಿಚಯದಿಂದ ಸ್ನೇಹ ಬೆಳೆಯುತ್ತೆ, ಸ್ನೇಹದಿಂದ ಒಳ್ಳೆ ಪಾತ್ರಗಳು ಸಿಗುತ್ತೆ. ಹೆಚ್ಚಿನ ಡೀಟೇಲ್ಗಳು ಬೇಕಾದರೆ ಈ ಕೆಳಗಡೆ ಬರ್ತಾ ಇದೆಯಲ್ಲ ಈ ನಂಬರು, ಈ ನಂಬರ್ಗೆ ಫೋನ್ ಮಾಡಿ. ಬೆಂಗಳೂರಿಂದ ಹೊರಗಡೆ ಇದ್ದೀರಾ, ಹೊರಗಡೆ ಇರೋರು ಸಿನಿಮಾ ನಟನೆ, ಧಾರಾವಾಹಿ ನಟನೆ ಮಾಡ್ಬೇಕು ಆಸಕ್ತಿ ಇದೆಯಾ, ಬನ್ನಿ, PG ವ್ಯವಸ್ಥೆ ಮಾಡಿಕೊಡ್ತೀವಿ ನಿಮಗೆಲ್ಲ. ಓಕೆ, ಇನ್ನೂ ಹೆಚ್ಚಿನ ಡೀಟೇಲ್ ಬೇಕಾದ್ರೆ ಈ ಫೋನ್ ನಂಬರ್ ಫೋನ್ ಮಾಡಿ. ನಾವೊಂದು 200 ಪಿಕ್ಚರಲ್ಲಿ ಆ್ಯಕ್ಟಿಂಗ್ ಮಾಡಿದ್ದೀನಿ, ಒಂದು 15 ಸೀರಿಯಲಲ್ಲಿ ಪ್ರೊಡಕ್ಷನ್ ಮ್ಯಾನೇಜರಾಗಿ ಕೆಲಸ ಮಾಡಿದ್ದೀನಿ. ಹೆಚ್ಚಿನ ಮಾಹಿತಿ ಬೇಕಂದರೆ ಈ ನಂಬರ್ ಫೋನ್ ಮಾಡಿ, ಇನ್ನೂ ಡೀಟೇಲ್ಸ್ ಎಲ್ಲ ಕಳಿಸ್ಕೊಡ್ತೀವಿ. ನಿಮ್ಗೆ ಇಷ್ಟ ಆದರೆ ನಿಮ್ಮ ಸ್ನೇಹಿತರಿಗೆ ತಿಳಿಸಿ. ಗ್ರೂಪಿನ ಎಲ್ಲ ಸದಸ್ಯರಿಗೂ ನಮಸ್ಕಾರಗಳು. ನಿಮ್ಮ ಸ್ನೇಹಿತರುಗಳು ತುಂಬ ಜನ ಕೇಳ್ತಾ ಇರ್ತಾರೆ, ನಾನು ಆ್ಯಕ್ಟಿಂಗ್ ಮಾಡಬೇಕು, ಸ್ವಲ್ಪ ರೆಫರ್ ಮಾಡಿ ಅಂದರೆ ದಯವಿಟ್ಟು ನಮ್ಮ ನಂಬರ್ ರೆಫರ್ ಮಾಡಿ. ನಾವು ಆ್ಯಕ್ಟಿಂಗ್ ಎಲ್ಲ ಕಲಿಸಿ ನಾನೇ ಎಲ್ಲ ಪರಿಚಯ ಮಾಡಿಕೊಡ್ತೀವಿ 30ರಿಂದ 40 ಧಾರಾವಾಹಿಗಳಿಗೆ. Thank you. 15ರಿಂದ 20 ಪಿಕ್ಚರ್ಗೂ ರೆಫರ್ ಮಾಡಿಕೊಡ್ತೀವಿ. ಹೆಚ್ಚಿನ ಡೀಟೇಲ್ಸ್ಗಳೆಲ್ಲ ಬೇಕಾದರೆ ಈ ನಂಬರ್ ಫೋನ್ ಮಾಡಿ. ಎಲ್ಲರಿಗೂ ನಮಸ್ಕಾರ. ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇರೋರೆಲ್ಲ ಅವ್ರಿಗೆಲ್ಲ ನಮಸ್ಕಾರಗಳು. ಹಾಗೆ ಶೇರ್ ಮಾಡಿ, ಆಮೇಲೆ ನಿಮ್ಮ ಸ್ನೇಹಿತರಿಗೂ ಪಾಸ್ ಮಾಡಿ. Thank you.